ಕೂಲಿ ಕೊಡದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕೆ.ಆರ್.ಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ಮಂದಗೆರೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಕ್ಯಾತನಹಳ್ಳಿ ಗ್ರಾಮದಲ್ಲಿ ನರೇಗಾ ಯೋಜನೆಯಲ್ಲಿ ನಾನಾ ಕೆಲಸಗಳನ್ನು ಮಾಡಿರುವ ಕೂಲಿ ಕಾರ್ಮಿಕರಿಗೆ ಕೂಲಿ ಹಣ ನೀಡದೆ ಎನ್ಎಂಆರ್ನಲ್ಲೂ ಕೂಲಿ ಹಣವನ್ನು ಜೀರೋ ಮಾಡಿದ್ದಾರೆ ಅಂತ ಆರೋಪಿಸಿ ಕ್ಯಾತನಹಳ್ಳಿ ಗ್ರಾಮದ 50ಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಕೆ.ಆರ್.ಪೇಟೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
NMS ಕೂಡ ಅಟೆಂಡೆನ್ಸ್, ಆನ್ಲೈನ್ ಅಟೆಂಡೆನ್ಸ್ ಕೂಡ, NMS attendance ಕೂಡ ಪಂಚಾಯತಿ ಸಿಬ್ಬಂದಿನೇ ಬಂದ್ ಮಾಡಿದ್ದಾರೆ, ನಾವ್ಯಾರು ಮಾಡಿಲ್ಲ. ಡೈಲಿ 7 ದಿನನೂ ಕೂಡ ಪಂಚಾಯತಿ ಸಿಬ್ಬಂದಿನೇ ಬಂದು NMS ಮಾಡಿ ಹೋಗಿದ್ದಾರೆ. ಇದೇ ಕೂಲಿ ಕಾರ್ಮಿಕರು ಫೋಟೋನು ವೆರಿಫೈ ಮಾಡಲಿ, NMS attendance online ಸಿಗುತ್ತೆ, ಅದ್ರ ರಿಪೋರ್ಟ್ ಚೆಕ್ ಮಾಡಲಿ. ಇದೇ ಪೇಸ್ಗಳಿರೋದು, ನಾನೇನು ಬೇರೆ ತರ ಭ್ರಷ್ಟ ಏನು ಮಾಡಿಲ್ಲ, ಭ್ರಷ್ಟಾಚಾರ ಏನು ಮಾಡಿಲ್ಲ. ಇವದೇ ಪೇಸ್ಗಳು, ಇದೇ ಫೋಟೋಗಳು, ಅದು NMS attendance ಇರೋದು. ಇವ್ರು ಉದ್ದೇಶಪೂರ್ವಕ ಮಾಡಿದ್ದಾರೆ.
ಜಗದೀಶ್ ಮಾತನಾಡಿ, ಮಹತ್ವಾಕಾಂಕ್ಷಿ ಯೋಜನೆಯಾದ ನರೇಗಾ ಯೋಜನೆಯನ್ನೇ ಅವಲಂಬಿಸಿ ಜೀವನ ಸಾಗಿಸುತ್ತಿರುವ ನಮ್ಮ ಗ್ರಾಮದ 89 ಕಾರ್ಮಿಕರು ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿದ ಎನ್ಎಂಆರ್ನಲ್ಲಿ ಕೂಲಿ ಹಣವನ್ನು ಜೀರೋ ಅಂತ ಉದ್ದೇಶಪೂರ್ವಕವಾಗಿ ನಮೂದಿಸಿದ್ದಾರೆ ಹಾಗೂ ಒಂದು ವಾರದಿಂದ ನಮ್ಮ ಗ್ರಾಮದ ಕಾರ್ಮಿಕರಿಗೆ ಕೆಲಸ ನೀಡಿಲ್ಲ ಅಂತ ಆರೋಪಿಸಿ ಕೂಡಲೇ ಕೂಲಿ ಕಾರ್ಮಿಕರಿಗೆ ಹಣ ನೀಡುವಂತೆ ಒತ್ತಾಯಿಸಿದರು. ಕೂಲಿ ಕಾರ್ಮಿಕರು ಕೆಲಸವಿಲ್ಲದೆ ಪರದಾಡುವಂತಾಗಿದೆ. ಸ್ಥಳೀಯ ಪಿಡಿಒ ಹಾಗೂ ಎಂಜಿನಿಯರ್ ಅವರ ಉದ್ದೇಶಪೂರ್ವಕವಾಗಿ ನಿರ್ಲಕ್ಷ್ಯದಿಂದ ಕೂಲಿ ಪಾವತಿಯಾಗ್ತಾ ಇಲ್ಲ ಅಂತ ಆರೋಪಿಸಿದರು. ಸಮಸ್ಯೆಗಳ ಈಡೇರಿಕೆಗಾಗಿ ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೂಲಿ ಮಾಡುವ ಗ್ರಾಮೀಣ ಮಹಿಳೆಯರು ಕಚೇರಿಗಳಿಗೆ ಅಲೆದಾಡಿ ಸಾಕಾಗಿದೆ.
ಕೂಲಿ ಕೊಡದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ.